Hi hello ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಿದ್ದೀರಾ Harshitha Beeresh Vlogs. ಎಲ್ಲರಿಗೂ 78ನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಒಂದು ಇಂಡಿಪೆಂಡೆನ್ಸ್ ಡೇ, ನಾವು ಇವತ್ತು ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಪ್ರತಿ ವರ್ಷ ನಾವು ಸೆಲೆಬ್ರೇಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾರೆಲ್ಲ ನೋಡಿಲ್ಲ ಹೋಗಿ ಚೆಕ್ಔಟ್ ಮಾಡಿ. ಆ್ಯಂಡ್ ಈ ವಿಡಿಯೋನೂ ಕೂಡ ತಪ್ಪದೆ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಯಾವ ಥರ ಆಚರಿಸಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಸತಿ ಸ್ವಲ್ಪ ಸಿಂಪಲಾಗೆ ಮಾಡಿದ್ದೀವಿ, ಯಾಕಂದರೆ ನೆಕ್ಸ್ಟ್ ಡೇನೇ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಸೊ ಅದಕ್ಕೆ ಸಿಂಪಲಾಗಿ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಹೇಗೋಗುತ್ತೆ ಅಂತ ನೋಡೋಣ. ಎಲ್ಲಿಗೆ ರೆಡಿ ಆಗಿರೋದು ನೀನು? ಎಲ್ಲಿಗೆ? ಆಫೀಸ್ ಅದು ಕಾಲೇಜ್ ಅಲ್ವಾ? ಬ್ಯಾಂಡಲ್ಲಿ ಬ್ಯಾಂಡ್ ಹಾಕೊಬೇಕು ತಾನೆ ಕೈಗೆ. ಹಾಯ್ ಮಾಡಿ. ಹಲೋ ಅಕ್ಕ, ನೀವು?
Hi, happy Independence Day. Hi, happy Independence Day. ಇದೇನು ಮಾಡ್ತೀಯಪ್ಪ ನೀನು? ಏನು ಮಾಡಲ್ಲ.
ಸೊ ಬೆಳಗ್ಗೆನೇ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಫೋಟೋಗೆ ಕುಂಕುಮ ಇಡೋದು ಅದು ಇದು ಎಲ್ಲನೂ ಮಾಡ್ಕೊಂಡ್ವಿ. ಅದಾದಮೇಲೆ ಎಲ್ಲನೂ ಬಂದು ಜೋಡಿಸ್ಕೊಳ್ಬೇಕಿತ್ತಲ್ಲ, ಅದೇ ಥರನೇ ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು, ಮತ್ತು ಹೂವು, ಸ್ವೀಟು ಮತ್ತು ಮಿಕ್ಸ್ಚರು ಅದೆಲ್ಲ ನೈಟೇ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಅದರದ್ದು ಕ್ಲಿಪ್ಪಿಂಗ್ ತೊಗೊಳ್ಬೇಕಿತ್ತು, ಬಟ್ ಆ ಟೈಮಿಗೆ ಮರ್ತೋಯ್ತು ನನಗೆ, ಸಿಕ್ಕಾಪಟ್ಟೆ ಲೇಟ್ ಬೇರೆ ಆಗಿತ್ತು. ಸೊ ಅದಕ್ಕೆ ಯಾವುದೋ ಒಂದು ಸ್ವೀಟ್ ತೊಗೊಂಡು ಮತ್ತು ಮಿಕ್ಸರು ತೊಗೊಂಡು ಬಂದೆ. ಪರವಾಗಿಲ್ಲ, ಸ್ವೀಟು ಕೂಡ ಚೆನ್ನಾಗಿತ್ತು. ಈ ಥರ ಡೆಕೋರೇಟ್ ಮಾಡಿದ್ವಿ. ಆ್ಯಂಡ್ ನಾವು ಪಾಟಲ್ಲೇ ಏನೋ ಕಡ್ಡಿ ಇಟ್ಟಿದ್ರು, ಅಂದರೆ ನಮ್ಮ ಫ್ರೆಂಡು. ಸೊ ಅದಕ್ಕೇ ಇನ್ನೂ ಒಂದು ಕಡ್ಡಿ ಸೇರಿಸಿ ಫ್ಲ್ಯಾಗ್ನ ಅದಕ್ಕೆ ಕಟ್ಟಿದ್ವಿ. ಅದಾದಮೇಲೆ ನಮ್ಮ ಸಂಘದಲ್ಲಿ ಯಾರು ದೊಡ್ಡವ್ರು ಇರ್ತಾರಲ್ಲ ಅವ್ರ ಕೈಲೇ ದೀಪನ ಹಚ್ಚಿದ್ವಿ. ಸೊ ಬೆಳಗ್ಗೆ ಆಗಿರೋದ್ರಿಂದ ಸ್ವಲ್ಪ ಗಾಳಿ ಇತ್ತು, ಅದಕ್ಕೆ ಸರಿಯಾಗಿ ಅಂಟಲಿಲ್ಲ, ಬಟ್ ಆಮೇಲೆ ಅಂಟ್ಕೊಂತು. ಸೊ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಇವಾಗ ನಾವು ಫ್ಲ್ಯಾಗ್ ಹಾಯ್ಸ್ಟ್ ಮಾಡ್ತಿದ್ದೀವಿ. ಒಂಥರ ಚೆನ್ನಾಗಿತ್ತು. ಬಟ್ ಏನಂತಂದರೆ ನಾವು ಏನೇ ಸ್ವತಂತ್ರ ಬಂದಿದೆ ಅಂತ ಹೇಳಿ ಆಚರಿಸಿದ್ರೂ ಕೂಡ ಇಲ್ಲಿವರೆಗೂ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಾದ ಸ್ವತಂತ್ರ ಬಂದಿಲ್ಲ. ಸೊ ಇದನ್ನು ಏನಕ್ಕೆ ಇವಾಗ ಹೇಳ್ತಿದ್ದೀನಿ ಅಂತಂದರೆ ನಿಮಗೆ ಗೊತ್ತಿರುತ್ತೆ ಆಲ್ರೆಡಿ, ತುಂಬ ರೇಪ್ ಕೇಸಸ್ಸು ಮತ್ತು CCTV cases ಇಟ್ಟಿರೋದೆಲ್ಲ ಅದೆಲ್ಲ ಗೊತ್ತಾಗ್ತಿದೆ. ಸೊ ಇವಾಗ ಬೆಳಗ್ಗೆ ಹೊತ್ತು ಓಡಾಡೋದಕ್ಕೇ ತುಂಬ ಕಷ್ಟ ಆಗ್ತಾಯಿದೆ. ಅಂಥದ್ರಲ್ಲಿ ನೈಟ್ 12 ಗಂಟೆನಲ್ಲಿ ಓಡಾಡ್ದಾಗಲೇ, ಹೆಣ್ಮಕ್ಳು ಓಡಾಡ್ದಾಗ್ಲೇ ನಮಗೆ ಸ್ವಾತಂತ್ರ್ಯ ಬರೋದು ಅಂತ ಅಂದ್ಬಿಟ್ಟು ಗಾಂಧೀಜಿಯವ್ರು ಹೇಳಿದರು. ಇವತ್ತು ನೋಡೋದಕ್ಕೆ ಹೋದರೆ ಬೆಳಗ್ಗೆ ಹೊತ್ತು ಓಡಾಡೋದಕ್ಕೆ ತುಂಬಾ ಭಯ ಪಡೋವಂಥ ಸ್ಥಿತಿ ಬಂದಿದೆ. ಗೊತ್ತಿಲ್ಲ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಏನೋ ಗೊತ್ತಿಲ್ಲ. ಇದೆಲ್ಲ ನೋಡೋದಕ್ಕೆ ಹೋದರೆ ನಾವು ಇಂಡಿಪೆಂಡೆನ್ಸ್ ಡೇ ಆಚರಿಸೋದೇ ತಪ್ಪು ಅಂತ ಅನಿಸುತ್ತೆ. ಬಟ್ ಏನು ಮಾಡೋದಕ್ಕಾಗಲ್ಲ, ಅವಾಗಿಂದನೂ ಮಾಡ್ಕೊಂಡು ಬಂದಿರೋದನ್ನ ಮಾಡ್ಕೊಂಡು ಹೋಗಬೇಕು. ಆ್ಯಂಡ್ ಯಾರು ಈ ಥರ ಕೆಲಸ ಮಾಡ್ತಾರಲ್ಲ ಅಥವಾ ಯಾರು ಮಾಡಿದಾರಲ್ಲ ಅವ್ರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಆವಾಗಲೇ ಬೇರೆಯವರು ಕಲ್ತ್ಕೊಳ್ಳೋಕ್ಕಾಗೋದು, ಬುದ್ಧಿ ಕಲಿಯೋಕ್ಕಾಗೋದು. ಆ್ಯಂಡ್ ಇದನ್ನ ಇಷ್ಟು ಹೇಳಬೇಕಿತ್ತು ಹೇಳಿದೆ, ಬಟ್ ಏನು ಮಾಡೋದಕ್ಕಾಗಲ್ಲ. ಸೊ ಇವಾಗ ನಾವು ಏನೇನು ಮಾಡ್ಕೊಂಡು ಹೋಗ್ತಿದ್ವೋ ಅದನ್ನು ಮಾಮೂಲಿಯಾಗಿ ಹೆಂಗೆ ಮಾಡಬೇಕೋ ಹಾಗೆ ಮಾಡಿಕೊಂಡು ಹೋಗ್ತಿದ್ವಿ. ಸೊ ಎಲ್ಲರಿಗೂ ಸ್ವೀಟ್ ಕೊಟ್ಟು ಮತ್ತು ಮಿಕ್ಸರೆಲ್ಲ ಕೊಟ್ಟು ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಇನ್ನೊಂದು ಏನಂತಂದರೆ ನೆಕ್ಸ್ಟ್ ಡೇನೇ ವರಮಹಾಲಕ್ಷ್ಮಿ ಹಬ್ಬ ಇದ್ದಿದ್ದರಿಂದ ಇದು ಏನು ಮಾಡೋದು ಎತ್ತ ಮಾಡೋದು ಅಂತ ಅಂದ್ಬಿಟ್ಟು ಸರಿಯಾಗಿ ನಾವು ಏನೂ ಡಿಸ್ಕಸ್ ಮಾಡೋದಕ್ಕಾಗಲಿಲ್ಲ. ಬಟ್ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ದು. ಆ್ಯಂಡ್ ಯಾರನ್ನೂ ಕರೆದೂ ಇರಲಿಲ್ಲ, ಬರೀ ನಮ್ಮ ಸಂಘದವ್ರು ಮಾತ್ರನೇ ಮಾಡಿದ್ದಿದ್ದು. ಒಂಥರ ಅರ್ಜೆಂಟ್ ಅರ್ಜೆಂಟಲ್ಲೇ ಆಗೋಯ್ತು, ಏನೂ ಮಾಡೋದಕ್ಕಾಗಲ್ಲ. ಈ ಸತಿ ಈ ಥರ ಆಗಿದೆ, ನೋಡೋಣ ನೆಕ್ಸ್ಟ್ ಟೈಮ್ ಹೇಗೆ ಹೋಗುತ್ತೆ ಅಂತ. ಅಷ್ಟರಲ್ಲಿ ನಮ್ಮ ದೇಶ ಸ್ವಲ್ಪ ಉದ್ಧಾರ ಆಗಿದ್ದರೆ ಅಷ್ಟೇ ಸಾಕು. ಸ್ವಲ್ಪ ಈ ರೇಪ್ ಕೇಸಸ್ಸು ಮತ್ತು CCTV cases ಇದೆಲ್ಲ ಸ್ವಲ್ಪ ತುಂಬ ಕಂಟ್ರೋಲ್ ಆಗಬೇಕು. ಅದಕ್ಕೆ ಏನೇನು ಸರಿಯಾದ ಕ್ರಮಗಳು ಏನೇನಿದೆಯೋ ಅದನ್ನೆಲ್ಲ ತೊಗೊಳ್ಬೇಕು ಸರ್ಕಾರ ಅಂತ ನನಗನ್ಸುತ್ತೆ. ಸೊ ನೋಡೋಣ ಯಾವತ್ತಿಗೆ ಇದು ಸ್ಟಾಪ್ ಆಗುತ್ತೆ ಅವತ್ತೇ ನಮ್ಮ ಇಂಡಿಪೆಂಡೆನ್ಸ್ ಡೇ ಅಂತ ಘೋಷಣೆ ಆಗಬೇಕು ಅಂತ ನನಗನ್ಸುತ್ತೆ. ಸೊ ಯಾ, ಇದಿಷ್ಟು ಹೇಳ್ತಾ ನಾನು ಈ ಇಂಡಿಪೆಂಡೆನ್ಸ್ ಡೇದು ಏನೇನು ಇತ್ತಲ್ಲ, ಅಂದರೆ ಪ್ರೋಗ್ರಾಮ್ ಮಾಡಿದ್ದು ವೀಡಿಯೋ, ಅದನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ.
ಚೆನ್ನಾಗಿದ್ಯಾ?
ಅಕ್ಕ ಫಸ್ಟ್ ನೀವು ತಿನ್ನಿ ಅಕ್ಕ, ಫಸ್ಟ್ ನೀವು ತಿನ್ನಿ.
ಇಲ್ಲ, ಫಸ್ಟ್ ನೀನು ತಿನ್ಬೇಕು ಹರ್ಷಿತಾ, ನಾನು ತಿನ್ನಿಸ್ತೀನಿ ಕೊಡು. Happy Independence Day.
Thank you. ಕೊಡಿ, ನಾನು ತಿನ್ನಿಸ್ತೀನಿ.
Thank you.
ಇವ್ರಿಗೆ ಮೈಸೂರು ಪಾಕೇ ಬೇಕಂತೆ, ಇದು ಇಳಿಯಲ್ವಂತೆ ಒಳಗೆ.
ತುಂಬ ಚೆನ್ನಾಗಿರುತ್ತಲ್ವಾ, ಬೆಳಿಗ್ಗೆ ಬೆಳಿಗ್ಗೆ ಸ್ವೀಟ್ ತಿನ್ನೋ ಚೆನ್ನಾಗಿರುತ್ತೆ.
ಆಯಿತು, ಎಲ್ಲ ಆರಾಮಾಗಿ ಚಿಲ್ ಮಾಡ್ತಾಯಿದ್ರು. ಹಾಯ್, ಬಾ, ಸ್ವೀಟ್ ತಗೋ ಬಾ.
ನಮ್ಮ ಮನೇಲೂ ಅಲ್ಲ, ಯಾರ ಮನೇಲೂ ಅಲ್ಲ, ಯಾರೋ ಒಬ್ರು ಕಟ್ಟಬೇಕು.
ಅದೇ ಒಬ್ಳೆ ನಿಂತಿದ್ಯಾ?
ನೀವು ಕಟ್ತೀರಾ ಅಮೌಂಟು? ನೀವೇ ಇಟ್ಕೊಂಡು ಕಟ್ತೀರಾ?
ಸೊ ನೋಡಿದ್ರಲ್ಲ ಹೇಗೆ ನಾವು ಸಿಂಪಲಾಗಿ ಒಂದು ಇಂಡಿಪೆಂಡೆನ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಅಂದ್ಬಿಟ್ಟು. ಸೊ ಹೆಂಗೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಇವಾಗ ಮತ್ತೆ ನಾವು ಸ್ವಲ್ಪ ಸಾಮಾನು ತರೋದಕ್ಕೆ ಹೋಗಬೇಕು. ಹೋದಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸೊ ಯಾ, ಆ್ಯಂಡ್ ಇಲ್ಲೊಂದು ಪಿಂಪಲ್ ಬೇರೆ ಆಗಿಬಿಟ್ಟಿದೆ ಬೆಳಗ್ಗೆ ಬೆಳಗ್ಗೆನೆ. ಏನು ಮಾಡೋದಕ್ಕಾಗಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ. ಈಗ ಟಿಫನ್ ಮಾಡಿ ಬೇರೆ ಏನಾದರೂ ಸ್ವಲ್ಪ ಕೆಲಸ ಇದೆ, ಅದನ್ನು ಮಾಡ್ಕೊಬೇಕು. ಚಕ್ಲಿ ನಿಪ್ಪಟ್ಟೆಲ್ಲ ಮಾಡಬೇಕು, ತಲೆ ಕೆಡ್ತಾ ಇದೆ. ಸೊ ಯಾ, ಬನ್ನಿ ನೋಡೋಣ ಏನೇನಾಗುತ್ತೆ ಅಂತ. ಸೊ ಗೈಸ್, ಇವಾಗ ಕೆಂಗೇರಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಸಾಮಾನು ತರೋದಿತ್ತು, ಇನ್ನೂ ಸ್ವಲ್ಪ ಬಾಳೆಹಣ್ಣು ಅದೆಲ್ಲ ತೊಗೊಂಬರ್ಬೇಕು, ಅದಕ್ಕೆ ಹೋಗ್ತಾ ಇದ್ದೀವಿ.
ಆ್ಯಂಡ್ ಮನೆಯಲ್ಲಿ ಏನೇನೋ ಮಾಡಿ ಮಾಡಿ ಚಕ್ಲಿ ಹೆಂಗೋ ಬಂತು. ಫಸ್ಟ್ ಮುರಿದೋಗ್ತಾ ಇತ್ತು, ಆಮೇಲೆ ಚೆನ್ನಾಗಿ ಬಂತು. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಕೆಂಗೇರಿಗೆ ಹೊರಟಿದ್ದೀವಿ. ಬೇಗ ಹೋಗಿ ಬೇಗ ಬರಬೇಕು, because ಇನ್ನೂ ಕೆಲಸಗಳು ಬಾಕಿ ಇದ್ದಾವೆ. ಇನ್ನು ನನಗೆ ಕೆಲಸಗಳಿದ್ರೆ ತಲೆ ಕೆಡುತ್ತೆ, ಫಸ್ಟು ಮುಗಿಸ್ಬಿಡ್ಬೇಕು ಅನ್ಸುತ್ತೆ. ಸೊ ನೋಡೋಣ ಹೇಗೋಗುತ್ತೆ ಅಂತ. ಇವಾಗ ಕೆಂಗೇರಿ ಹೊರಟು ಬಂದ್ಬಿಡೋಣ ಬನ್ನಿ. ಚಕ್ಕುಲಿ ಚಕ್ಕುಲಿ.
ಕೊಲ್ಲಿ ಕೊಲ್ಲಿ ಚಕ್ಕುಲಿ.
ಇಲ್ಲಿ ಕೆಳಗಿನ ತೋರ್ಸು ರೋಡ್ ನನ್ನ ಟ್ಯಾಲೆಂಟ್ನ.
ಅಯ್ಯೋ, ಏನು ಟ್ಯಾಲೆಂಟ್ ಗುರು! ಯಾರಿಗೂ ಇಲ್ಲ ಟ್ಯಾಲೆಂಟ್, ಆ ಥರ ಟ್ಯಾಲೆಂಟ್ ಇದೆ.
ಎಣ್ಣೆ ಆಫ್ ಮಾಡ್ಲಾ?
ಬೇಡ ಇರ್ರಿ, ಇನ್ನೇನು ಹಾಕ್ತೀನಿ ಇವಾಗ.
ಜಾಸ್ತಿ ಕಾದ್ಬಿಟ್ಟದೆ.
ಇಲ್ಲ, ಕಮ್ಮಿ ಇಟ್ಟಿದ್ದಾನಲ್ಲ.
ಕಮ್ಮಿ ಇಟ್ಟು ನೋಡಿ, ಅಲ್ಲೇ ಹೊಡೆಯುತ್ತದೆ.
ಈ ಕಡೆ ಬಾಡು, ಈ ಕಡೆ ಬಾಡು.
ಬೇಗ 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 ಹೋಗ್ತದೆ. ಇಲ್ಲ ಒಂದೇ ಒಂದು ಸಿಗೈತೆ.
ಹಂಗಂತೂ
ಏನೋ.
ಮೈದಾ ಹಾಕ್ಬಿಡ್ಬೇಕಾಗಿತ್ತು ಡೂಡ್.
ಏನ್ ಗುರು, ನಿಪ್ಪಟ್ಟು ಇಷ್ಟಿಷ್ಟಪ್ಪ ಅದೇ ಚಕ್ಲಿ ಚೆನ್ನಾಗೈತೆ.
ನೀನು ಅದು ತೆಗಿಬೇಡ ಡೂಡ್, ನಿಪ್ಪಟ್ನೆಲ್ಲ ಬರೀ ಚಕ್ಲಿ ಮಾತ್ರ ತೆಗಿ ಅಂತ ಹೇಳಿದ್ದು.
ನಾನು ಹೇಳಿವ, ಮೈದನ ಒಂಚೂರು ಹಾಕ್ತೆ ಕಣಮ್ಮ.
ಹಾ.
ಅದು ನಾನೇನ್ ಮಾಡಿದೆ, ಚಪಾತಿ ಹಿಟ್ಟು ಕಲ್ಸಂಗ್ ಒಂದೇ ಸತಿ ನೀರ್ ಹಾಕೊಂಡ್ ಕಲ್ಸದ್ನಲ್ಲ, ಅದಕ್ಕೇನೋ.
ಹ್ಮ್.
ಈ ಕಡೆ ತಿರುಗಿಸು. ಅಯ್ಯೋ, ಇರು ಒಂಚೂರು.
ಇದು ಅರ್ಶಿನ, ಇದು ಸಾರಿ, ಇದು ಕುಂಕುಮ, ಇದು ಅರ್ಶಿನ,
ಪಾಪ ಅವ್ರಿಗೆ ಗೊತ್ತೇ ಇಲ್ಲ ಅರ್ಶಿನ ಕುಂಕುಮ ಎಲ್ಲ.
ಇದು ಕಡಲೆ ಬೀಜ.
ಬೈ. ಸೊ ಗೈಸ್, ಕೆಂಗೇರಿಗೆ ಹೋಗಿದ್ವಲ್ಲ, ಕೆಂಗೇರಿನಲ್ಲಿ ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ಬೀರೇಶು. ನಡಿ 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 ಅಂತ ಅರ್ಜೆಂಟ್ ಮಾಡ್ತಿದ್ರು. ಸೊ ಇದೊಂದು ತೊಗೊಂಡ್ವಿ, ಮತ್ತೆ ಬಾಳೆಹಣ್ಣು ಅಷ್ಟೇ ತೊಗೊಂಡಿದ್ದು, ಇನ್ನೆಲ್ಲ ತೊಗೊಂಬಂದ್ಬಿಟ್ಟಿದ್ವಿ. ಆ್ಯಂಡ್ ಇವಾಗ ಹೋಗಿ ನಾನು ಸಾಮಾನು ತಂದಿರೋದು ಅಲ್ಲಿದೆ ಬಾಳೆಹಣ್ಣೆಲ್ಲ.
ಇದಲ್ವಾ? ಇದು ಬಾಳೆಹಣ್ಣು. ಆಫ್ ಮಾಡ್ಲಾ?
ಸೊ ಗೈಸ್, ನೋಡಿದ್ರಲ್ಲ, ಚಕ್ಲಿ ನಿಪ್ಪಟ್ಟು ಮಾಡಿದ್ವಿ. ಕೋಡ್ಬಳೆ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಬೇಕು, ನಿಮ್ಗೆ ಅಷ್ಟು ಪೇಷನ್ಸ್ ಇಲ್ಲ. ಒಂದೆರಡು ಇದ್ದಿದ್ದೇ ಒಂದೆರಡು ಹಾಕಿದ್ದೆ ಅದೇ ಚಕ್ಲಿ ಹಿಟ್ಟಲ್ಲೇ. ಸೊ ಅದನ್ನೇ ಇಟ್ಟಿದ್ದೀನಿ, ಏನೂ ಮಾಡೋದಕ್ಕಾಗಲ್ಲ. ದೇವ್ರಿಗೆಲ್ಲನೂ ಎತ್ತಿಟ್ಬಿಟ್ಟು ಇವಾಗ ಒಂದು ಚಕ್ಲಿ ತೊಗೊಂಬಂದಿದ್ದು, ನೋಡೋಣ ಟೇಸ್ಟ್ ಹೆಂಗಿದೆ ಅಂತ ಅಂದ್ಬಿಟ್ಟು. ದೇವ್ರಿಗೆ ಎತ್ತಿಟ್ಬಿಟ್ಟಿದ್ದೀವಿ, ಇದು ದೇವ್ರಿಗೆ ಇಡೋದಲ್ಲ, ಸೊ ದೇವ್ರಿಗೆ ಎತ್ತಿಟ್ಬಿಟ್ಟಿದ್ದೀವಿ. ಇವಾಗ ಈ ಟೇಸ್ಟ್ ನೋಡೋಕ್ಕೆ ಅಂತ ಬಂದಿದ್ದೀನಿ. ಸೊ ಹೇಗಿದೆ ಅಂತ ನೋಡೋಣ. ಇದಾದಮೇಲೆ ಕರ್ಜಿಕಾಯಿ ಮಾಡ್ಕೋಬೇಕು, ಆಮೇಲೆ ರವೆ ಉಂಡೆ ಮಾಡಬೇಕು. ಅದಾದಮೇಲೆ ಏನಪ್ಪ ಅದು, ಕಜ್ಜಾಯ ಪಾಕ ತೆಗೆದಿಟ್ಟಿದ್ದಾರೆ, ಅದೊಂದು ಎಣ್ಣೆಗೆ ಹಾಕಬೇಕು ಅಷ್ಟೇನೆ. ಸೊ ನೋಡೋಣ ಹೇಗೋಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಟೇಸ್ಟ್ ನೋಡ್ತೀನಿ.
ಸಖತ್ ಕ್ರಿಸ್ಪಿಯಾಗಿದೆ, ಸಖತ್ತಾಗಿದೆ. ಇನ್ ಕೇಸ್ ನಿಮ್ಗೇನಾದರೂ ಇದ್ರದ್ದು ರೆಸಿಪಿ ಬೇಕಂದರೆ ಕಮೆಂಟ್ ಹಾಕಿ. ನಾನು ಮುಂದೆ ಯಾವತ್ತನ ಒಂದಿನ ಮಾಡಿದಾಗ, ಇಲ್ಲ ನೀವು ಕೇಳಿದ್ರೆ ನಿಮಗೆ ಅಂತಲೇ ಮಾಡಿ ನಾನು ರೆಸಿಪಿನ ಹಾಕ್ತೀನಿ. ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಕೇಳಿಸ್ಕೊತಿರ್ಬೋದು ಆ ಕ್ರಿಸ್ಪಿನೆಸ್ ಸೌಂಡು, ಸಖತ್ತಾಗಿದೆ, ಸೂಪರ್. ನೋಡಿ ಬಂದು ಹಾಂ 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 ಬಂದು ಕೊಬ್ಬರಿ ತುರ್ಕೊಡಿ ಅಂತಂದ್ರೆ ಕ್ರಿಕೆಟ್ ಆಡ್ಕೊಂಡು ನಿಂತಿರೋದು.
ಆ ಹುಡುಗ ಜೋರಾಗಿ ಆಗ್ತಾನೆ, ಬಿದ್ದಿದ್ದು ಏಟಾಗ್ತದೆ.
ಓಹೋ ಅಲ್ಲ, ಬಂದು ಕೆಲಸ ಮಾಡ್ಕೊಡು, ನಾಳೆ ಆಡುವಂತೆ.
ಮಾಡ್ಕೊಡ್ತೀನಿ ರೋಜ್, ಸ್ವಲ್ಪ ರಿಫ್ರೆಶ್ಮೆಂಟ್ ಆಗಲಿ.
ಏನ್ ರಿಫ್ರೆಶ್ಮೆಂಟು?
ಆಯ್ತು, 10 ನಿಮಿಷ, 10 ನಿಮಿಷ ಟೈಮ್ ಇಟ್ಕೊ.
ವೈಡ್.
ಅಯ್ಯೋ, ಯಾವುದೋ ಒಂದು ಬಿಡು, ಸುಮ್ಮನೆ ಆಡ್ತಾ ಇರೋದು. ನಮ್ಮ ಶಿಷ್ಯ ಬೌಲಿಂಗ್ ಮಾಡ್ಬೇಕಂತೆ. ಆಟ
ಎಲ್ಲಾರು ಬ್ಯಾಟಿಂಗ್ ಇಷ್ಟಪಟ್ರೆ ಇವನು ಯಾರು ಬಾಲಿಂಗ್ ಕೇಳ್ತಾವನೆ.
ಎತ್ಕೊಳ್ಳೋ ಶಿಷ್ಯ ಸ್ವಲ್ಪ.
ಏನಂತ ಹೇಳು, ನಿನ್ಗೆ ಹೇಳ್ತಿರೋದು ಅವಕ್ಕೆಲ್ಲ ಬುದ್ಧಿ ಹೇಳೋದಿರ್ಲಿ, ನಿನ್ ಮಗಂಗೆ ಹೇಳು ಊಟ ಆಗ್ತಿಲ್ಲ.
ಬೀರೇಶ್ ಮಾಡ್ತಿರೋಂಥ ಕೆಲಸ
ನಾನು ಚೆನ್ನಾಗಿ ಕಾಣಿಸ್ತಿಲ್ಲ, ಸುಮ್ಮನೆ ಆ ಕಡೆ ತೆಗೆದ್ರೆ ಸರಿ.
ಇಲ್ಲ ನೋಡು.
ಬಾಲ್
ಅದೇ ಇಟ್ಕೊಬಿಡು ಅಷ್ಟೇ.
ನೀಟಾಗಿ ಮಾಡಿ.
ಹೆಂಗ್ ನಡೀತದೆ ಎಲ್ಲ?
ಹೆಂಗೆ ನಡೀತಾ ಇದೆ? ಎಲ್ಲ ಚೆನ್ನಾಗಿ ನಡೀತಾ ಇದೆ. ಬಟ್ ಇದೆಲ್ಲ 1 ವೀಕ್ ಮುಂಚೆನೇ ಮಾಡ್ಕೊಬೇಕು. ಲಾಸ್ಟ್ ಮೂಮೆಂಟಲ್ಲಿ ಊಷ್ಟಾಗ್ಬಿಡ್ತೀವಿ ನಾವು.
ಹೌದಾ, ಹೆಂಗಾಗಲ್ಲ?
ಸೊ ಈಗ ಕರ್ಜಿಕಾಯಿ ಏನಿಲ್ಲ ಇಲ್ಲ, ಕರ್ಜಿಕಾಯಿ ಹಾಕ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಮುಗೀತು. ಈಗ ಇನ್ನೇನಿದ್ರು ದೇವರಿಗೆ ರೆಡಿ ಮಾಡ್ಕೊಳ್ಬೇಕು, ಸ್ವಲ್ಪ ಹೂವು ಕಟ್ಕೊಳ್ಬೇಕು ಅಷ್ಟೇ. ಜೊತೆಗೆ ಇನ್ನೊಂದು ತೋರಿಸ್ತೀನಿ ರೀ. ಇಲ್ಲಿ ಕಜ್ಜಾಯ ಕೂಡ ಮಾಡ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ಆ್ಯಂಡ್ ಇನ್ನೊಂದೇನು ಮಾಡಿದ್ವಿ, ಎಲ್ಲ ಬಾಯಲ್ಲಿ ಮಾಡ್ತಾಯಿದ್ದೀವಿ.
6:30ರಿಂದ 7 ಗಂಟೆ, 7 ಗಂಟೆ ಬಂದ.
ಸೊ ರವೆ ಉಂಡೆ ಅದೊಂದು ಬಿಟ್ಕೊಂಡ್ಬಿಟ್ಟಿದ್ದೆ, ರವೆ ಉಂಡೆ.
ಅದಕ್ಕೆ.
ಹ್ಞೂ, ನೆನ್ನೆ.
ಬೆಳಗಿಂದ ತಿಂಡಿಗಳನ್ನೆಲ್ಲ ಮಾಡಿಕೊಂಡು ಮತ್ತೆ ಇವಾಗ ನೈಟ್ ನಮ್ಮತ್ತೆ ಹೂವು ಕಟ್ತಾಯಿದ್ರು. ನಾನು ಲಕ್ಷ್ಮಿಗೆ ಅಲಂಕಾರ, ಮುಖವಾಡಕ್ಕೆ ಅಲಂಕಾರ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸೊ ಇದಕ್ಕೆ ಆಲ್ಮೋಸ್ಟ್ ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ಥರನೇ ಮಾಡೋದು. ನಾನು ನೋಡಿದ್ದೀನಿ ತುಂಬ ವೀಡಿಯೋಸು. ಸೊ ಅದೇ ಥರನೇ ನಾನು ಮಾಡ್ತೀನಿ. ಆ್ಯಂಡ್ ಐಲೈನರು, ಲಿಪ್ಸ್ಟಿಕ್ಕು ಎಲ್ಲನೂ ಹೊಸದೇ ತೊಗೊಂಬರೋದು. ಸೊ ಅದನ್ನು ಕೂಡ ಬೀರೇಶ್ ಅವರು ವೀಡಿಯೋ ಮಾಡ್ಕೊತಿದ್ರು, ಯಾವ ಥರ ಅಲಂಕಾರ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಈ ಥರ ಇತ್ತು. ಇನ್ನು ಅದಕ್ಕೆ ಏನದು ಸ್ಟೋನ್ದು ಐಸು ಮತ್ತು ಮೂಗ್ಬಟ್ಟು ಅದೆಲ್ಲ ಇನ್ನೂ ಏನೂ ಇಟ್ಟಿರಲಿಲ್ಲ. ಇವಾಗ ಲಿಪ್ಸ್ಟಿಕ್ಕು, ಐಲೈನರ್ ಎಲ್ಲ ಇಟ್ಟು, ಅದಾದಮೇಲೆ ಕುಂಕುಮ ಬೊಟ್ಟಾಗಿ ಕುಂಕುಮ ಇಟ್ಟಿದ್ದೆ. ಅಲ್ಲಿ ಯಾವುದೇ ರೀತಿಯಾದ ಸ್ಟೋನ್ ಇಟ್ಟಿರಲಿಲ್ಲ. ಕುಂಕುಮ ಇಡಬೇಕಂತೆ. ಸೊ ನಾನು ಕುಂಕುಮನೇ ಇಟ್ಟಿದ್ದೆ. ಅದಾದಮೇಲೆ ಗಂಧ ಇರುತ್ತಲ್ಲ, ಅಂದರೆ ಶ್ರೀಗಂಧದ ಪೌಡರು, ಆ ಪೌಡ್ರಲ್ಲಿ ಗಂಧ ಥರ ಮಾಡಿಕೊಂಡು ಅದ್ರಲ್ಲಿ ನೀರು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅದ್ರಲ್ಲಿ ಅದನ್ನ ಇಟ್ಬಿಟ್ಟು ಅದಾದಮೇಲೆ ಕುಂಕುಮನ ಇಟ್ಟಿದ್ದೆ. ತುಂಬ ಚೆನ್ನಾಗಿ ಕಾಣ್ತಿತ್ತು, ಸಖತ್ತಾಗಿ ಕಾಣ್ತಿತ್ತು. ಅದು ಶೇಪ್ ಏನಿದೆ ಅಲ್ಲ, ಅದು ಅದೇ ಥರನೇ ಬಂದಿತ್ತು. ಆ್ಯಂಡ್ ನೋಡ್ತಿರ್ಬೋದು ಲಕ್ಷ್ಮಿ ಮುಖ ಎಷ್ಟು ಕಳೆಯಾಗಿದೆ ಅಂತ ಅಂದ್ಬಿಟ್ಟು. ಸೊ ನಮ್ಮನೇಲಿ ಸ್ವಲ್ಪ ದೊಡ್ಡದಾಗೆ ಇದೆ, ಚೆನ್ನಾಗಿದೆ ಒಂಥರ. ನಮ್ಮತ್ತೆ ತೊಗೊಂಡಿರೋದು ಅವಾಗ, ಗೊತ್ತಿಲ್ಲ ಯಾವಾಗ ತೊಗೊಂಡಿದ್ರಂತ, ಅದನ್ನೇ ಇಟ್ಟು ಪೂಜೆ ಮಾಡ್ತಿರೋದು. ಸೊ ಇವಾಗ ಇದಕ್ಕೆ ಅದೇ ಸ್ಟೋನ್ಸ್ ಹೇಳಿದ್ನಲ್ಲ ನಾನು, ಅದನ್ನೆಲ್ಲ ಸ್ಟಿಕ್ ಮಾಡ್ತಿದ್ದೀನಿ. ಇದಕ್ಕೆ ನಾನು ಯಾವ ಬೇರೆ ಡಬಲ್ ಟೇಪ್ ಅಂಟಿಸ್ತಿದ್ದೆ ಇಷ್ಟು ದಿನ, ಬಟ್ ಅದು ಬಿದ್ದು ಬಿದ್ದು ಹೋಗ್ತಿತ್ತು. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಗ್ಲೂ ಡಾಟ್ಸ್ ಇದೆಲ್ಲ ಅದನ್ನು ಅಂಟಿಸ್ತೀನಿ, ಅದು ತುಂಬ ಸ್ಟ್ರಾಂಗಾಗೇ ಇರುತ್ತೆ. ಸೊ ಮುಖವಾಡ ಎಲ್ಲ ಮಾಡಿಕೊಂಡು ಅದನ್ನೆಲ್ಲ ಮತ್ತೆ ಎತ್ತಿಟ್ಟು, ಮುಖವಾಡದ ಜೊತೆನೇ ಕೈಗೆ ಕಟ್ಕೊಳ್ಳೋಕೆ ದಾರ ಎಲ್ಲ ಮಾಡಿ ಎತ್ತಿಟ್ಟು, ಅದಾದಮೇಲೆ ನಾನಿಲ್ಲಿ ಸ್ಯಾರಿ ಡ್ರೇಪ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಸೊ ಆ ರಂಗೋಲಿ ಬಿಟ್ಟು ಹೂವೆಲ್ಲ ಇಟ್ಟ ಮೇಲೆ ಒಂದು ವೈಟ್ ಪಂಚೆ ಹಾಕ್ಬಿಟ್ಟು ಅದ್ರ ಮೇಲೆ ಬಾಳೆ ಎಲೆ ಇಟ್ಟು ಅದಕ್ಕೆ ಅಕ್ಕಿ ಹಾಕಿ ಅದ್ರ ಮೇಲೆ ನಾನು ಈ ಸ್ಟ್ಯಾಂಡನ್ನ ಪ್ಲೇಸ್ ಮಾಡಿದ್ದೀನಿ. ಸ್ವಲ್ಪ ನೋಡಿಕೊಂಡು ನೀಟಾಗಿ ಪ್ಲೇಸ್ ಮಾಡ್ಕೊಬೇಕು, because ಬಿಂದಿಗೆ ನೀರು ಇಟ್ಟಾಗ ಅಥವಾ ಸೀರೆ ಉಡಿಸಿದಾಗ ಬೀಳಬಾರ್ದಲ್ವ, ಅದಕ್ಕೆ ನಾನು ನೀಟಾಗಿ ನೋಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಬಂದು ಬಿಂದಿಗೆಗೆ ನೀರು ಹಿಡಿಯೋದಕ್ಕೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಗಂಗೆ ಪೂಜೆ ಮಾಡೋದಕ್ಕೆ ಬಂದಿದ್ದೀನಿ.
ಸೊ ನಲ್ಲಿಗೆನೆ, ಅಂದರೆ ಈಚೆ ಇರೋ ನಲ್ಲಿಗೆ ಒಳಗೇನೆ ಇಟ್ಕೊಳ್ಬೋದಿತ್ತು, ಬಟ್ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು. ಸೊ ಅದಕ್ಕೆ ಒಳಗೆ ಬೇಡ ಅಂತ ಅಂದ್ಬಿಟ್ಟು ನಾವು ಈಚೆನೇ ಇಟ್ಕೊಳ್ಳೋಣ ಅಂತ ಬಂದಿದ್ದೀನಿ. ಆಲ್ಮೋಸ್ಟ್ ಒಂದು 11:30 11:45 ಆಗಿತ್ತು ಟೈಮ್ ಬಂದು. ಸೊ ಆ ಟೈಮ್ಗೆ ನಾನು ನಲ್ಲಿಗೆ ಪೂಜೆ ಮಾಡಿ ಮತ್ತು ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಮತ್ತು ಬಿಂದಿಗೆಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಅದಾದಮೇಲೆ ನೀರನ್ನ ನಾನು ಹಿಡ್ಕೊಂಡು ದೇವ್ರಿಗೆ ಇಟ್ಟಿದಂಥದ್ದು. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಸ್ಟೆಪ್ಪು. ಇದನ್ನು ಎಲ್ಲರೂ ಮಾಡೇ ಮಾಡ್ತಾರೆ ಅಂತ ನನಗನ್ಸುತ್ತೆ. ಸೊ ಅದಕ್ಕೆ ನಾನು ಕೂಡ ಇದೇ ಥರನೇ ಫಾಲೋ ಮಾಡಿದೆ. ಗೊತ್ತಿಲ್ಲ, ನಾನು ಇವಾಗ ಬಿಗಿನರ್ ಅಲ್ವಾ, ಸೊ ಅದಕ್ಕೆ ಏನೇನಿದೆಯೋ ಅದನ್ನೆಲ್ಲ ನೋಡಿಕೊಂಡು ಫಾಲೋ ಮಾಡ್ಕೊತೀನಿ. ಆ್ಯಂಡ್ ಇಲ್ಲಿ ಬಂದು ದೇವ್ರಿಗೆ ಕೈ ಕಾಲೆಲ್ಲ ಹಾಕಬೇಕಿತ್ತಲ್ಲ, ಸೊ ಫಸ್ಟು ಸೀರೆ ಉಡ್ಸೋದಕ್ಕೂ ಮುಂಚೆ ಒಂದು ಬೇರೆ ಬ್ಲೌಸ್ ಪೀಸ್ ತೊಗೊಂಬಂದು ಅದಕ್ಕೆ ಕೈ ಕಾಲು ಎಲ್ಲ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಟ್ರಿಕ್ಕಿ ಅನಿಸುತ್ತೆ ಇದನ್ನೆಲ್ಲ ಮಾಡಬೇಕಾದ್ರೆ, ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ ಗೊತ್ತಾದಾಗ. ಆ್ಯಂಡ್ ಬಿಂದಿಗೆಗೆ ನಾನಿಲ್ಲಿ ಅರ್ಶಿನದ ಕೊಂಬು ಕಟ್ತಾಯಿದ್ದೀನಿ. ಸೊ ದೇವ್ರಿಗೆ ತಾಳಿ ಕಟ್ಟಬೇಕಲ್ವಾ, ಸೊ ಅದಕ್ಕೆ ಅರ್ಶಿನದ ಕೊಂಬನ್ನ ಬಿಂದಿಗೆಗೆ ಕಟ್ಬಿಡ್ತೀನಿ, ನಾನು ಮೇಲೇನೂ ಬಿಡೋದಕ್ಕೆ ಹೋಗೋದಿಲ್ಲ. ನಾನು ಸ್ಯಾರಿ ಡ್ರೇಪ್ ಮಾಡ್ಕೊಂಡಿದ್ದನ್ನ ನಾನು ಇವಾಗ ಬಿಂದಿಗೆಗೆ ಟೈ ಮಾಡ್ಕೊತಾ ಇದ್ದೀನಿ. ಏನಂದರೆ ಎಲ್ಲ ಕೆಲಸ ಒಂದೇ ದಿನ ಇಟ್ಕೊಂಡು ಅದಾದಮೇಲೆ ಸೀರೆನೂ ಉಡಿಸ್ಬೇಕು ಅಂತಂದರೆ ಸ್ವಲ್ಪ ನಮಗೇನೆ ಸಾಕಾದಂಗೆ ಆಗುತ್ತೆ. ಅಯ್ಯೋ ಹೆಂಗೋ ಒಂದು ಉಡಿಸ್ಬಿಟ್ಟು ಬಿಟ್ಬಿಡೋಣ ಅನ್ನೋಷ್ಟು ಸಾಕಾಗ್ಬಿಡತ್ತೆ. ಸೊ ನಾನು ಅದೇ ಯೋಚನೆ ಮಾಡ್ತಿದ್ದೆ, ಅಯ್ಯೋ ನೆಕ್ಸ್ಟ್ ಟೈಮಿಂದ ನೀಟಾಗಿ ಉಡಿಸ್ಬೇಕು, ಮುಂಚೆನೇ ಎಲ್ಲ ಕೆಲಸ ಮಾಡಿಕೊಂಡು ಅಂತ ಅಂದ್ಕೊತಿದ್ದೆ. ಸೊ ಫೈನಲಾಗಿ ಅಂತೂ ಇಂತೂ ಬೀರೇಶ್ ಹೆಲ್ಪ್ ಮಾಡಿದ್ರು ಪಾಪ, ಅವ್ರು ನೈಟೆಲ್ಲ ಎದ್ದು ಹೆಲ್ಪ್ ಮಾಡಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. Thanks ಕೂಡ ಹೇಳಿದೆ ಅವ್ರಿಗೆ. ಬಟ್ ಅವ್ರು ಯಾವತ್ತೂ ಎದ್ದು ಮಾಡೋ ಅಂಥ ಮನುಷ್ಯ ಅಲ್ಲ, ಬಟ್ ನನಗೋಸ್ಕರ ಪಾಪ ಎದ್ದು ಅವರು ಕೂಡ ಹೆಲ್ಪ್ ಮಾಡಿದ್ರು. ಹಿಂಗೆ ಮಾಡು, ಹಿಂಗೆ ಈ ಥರ ಮಾಡು ಅಂತೆಲ್ಲ ಐಡಿಯಾ ಕೊಟ್ಟರು ಅವರು ಕೂಡ.
ಸೊ ಗೈಸ್, ಸಿಂಪಲಾಗಿ ರೆಡಿ ಮಾಡಿದ್ದೀನಿ ನನಗೆ ಬಂದಂಗೆ. ಇನ್ನೂ ನೀಟಾಗಿ ಮಾಡ್ಬೋದಿತ್ತು, ಬಟ್ ಗೊತ್ತಿಲ್ಲ ನನಗೆ. I think ಒಂದ್ಸತಿ ನಾನೇ ಪ್ರಾಕ್ಟೀಸ್ ಮಾಡ್ಬೇಕನ್ಸುತ್ತೆ, ನೋಡೋಣ ಹೇಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು. ಸೊ ಬೆಳಗ್ಗೆ ಫುಲ್ ಎಲ್ಲ ರೆಡಿ ಆದಮೇಲೆ ನಾನು ನಿಮಗೆ ಮತ್ತೆ ತೋರಿಸ್ತೀನಿ. ಸೊ ಫೈನಲ್ ಲುಕ್ ಹೀಗಿದೆ. ಬೆಳಗ್ಗೆ ಸಿಗುವ, ಬಾಯ್ ಬಾಯ್.